ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ರಾಜ್ಯಸಭಾ ವಿಪಕ್ಷ ನಾಯಕ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ನಗರದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಅವರ ಹುಟ್ಟುಹಬ್ಬ ಆಚರಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ತಾಲೂಕು ಅಧ್ಯಕ್ಷ ರಮೇಶ್, ಬಿಳಿಕೆರೆ ಬಸವರಾಜು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ರಾಘು ಕಲ್ಕುಣಿಕೆ, ಮಂಡಿಕೊಪ್ಪಲು ಕುಮಾರ್ ಹಾಗೂ ಜಯರಾಮ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.
ಪಕ್ಷವಾಗಿದ್ರೂ ಕೂಡ ಸಕ್ರಿಯವಾಗಿ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿ ದೇಶದ ಸಮಸ್ಯೆಗಳನ್ನ ಪ್ರತಿಬಿಂಬಿಸ್ತಾ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮಂತ್ರಿಗಳಾಗಿದ್ದಾರೆ, ಸಮಾಜ ಸೇವೆಯಲ್ಲಿ ತಮ್ಮನ್ನೇ ತಾವು ತೊಡಗಿಸ್ಕೊಂಡಿದ್ದಾರೆ. ಅಂತಹ ಮಹಾನುಭಾವ ನಮಗೆ ದೊರೆತಿರೋದು ನಮ್ಮೆಲ್ಲರ ಪುಣ್ಯ. ಭಾರತ ದೇಶದ ಸೌಭಾಗ್ಯವೋ ಭಾರತ ದೇಶದ ಸುಪುತ್ರರೋ ಎಂಬಂತೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಅತ್ಯುತ್ತಮವಾದ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಮೊನ್ನೆ ಮೈಸೂರಿನಲ್ಲಿ ಕಾಂಗ್ರೆಸ್ ಸಾಧನಾ ಸಮಾವೇಶದಲ್ಲಿ ಅವರು ಭಾಷಣ ಮಾಡುವಾಗ ಮೋದಿಯವರ ಬಗ್ಗೆ ಒಂದು ಮಾತನ್ನ ಹೇಳಿದ್ರು. ಮೋದಿ ವಿದೇಶಗಳನ್ನ ಸುತ್ತುತ್ತಾ ಇದ್ದಾರೆ, ಆದ್ರೆ ನಮ್ಮ ದೇಶದಲ್ಲಿ ಮಣಿಪುರದಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯ ಅತ್ಯಾಚಾರವನ್ನ ಖಂಡಿಸಿ ಅದನ್ನ ಸರಿಪಡಿಸೋದಕ್ಕೆ ಮೋದಿಯವರ ಕೈಲಿ ಆಗ್ಲಿಲ್ಲ. ಈ ದೇಶದಲ್ಲೇ ಶಾಂತಿ ಸಂಯಮವನ್ನು ಕಾಪಾಡಕ್ಕಾಗದೇ ಇರೋರು ಬರೀ ವಿದೇಶಕ್ಕೆ ಹೋಗ್ತಿದ್ದಾರೆ ಅಂತ, ಹಾಗೆ ನಾವೆಲ್ಲ ಸಮೃದ್ಧಿ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಅದೇ ಮಾತನ್ನ ಹೇಳಿದ್ರು. ಭಾರತ ದೇಶದಲ್ಲಿ ಬಡತನದ ರೇಖೆಗಿಂತ ಬಡತನದ ರೇಖೆಗಿಂತ ಈ ಕಡಿಮೆ ಇರ್ತಕ್ಕಂಥ ಕಡು ಬಡವರು ಇದ್ದಾರೆ ಅಂತ ಗಡಿಕೆಯವರು ಗಡ್ಕರಿಯವರು ಹೇಳ್ತಾರೆ. ಆದ್ರೆ ಮೋದಿಯವರು ನಮ್ಮ ದೇಶ ಶ್ರೀಮಂತವಾಗಿದೆ, ಶ್ರೀಮಂತ ರಾಷ್ಟ್ರದ ಜೊತೆ ಇದೀವಿ ಅಂತ ಹೇಳ್ತಾರೆ. ಹಾಗೆ ಮಲ್ಲಿಕಾರ್ಜುನ ಖರ್ಗೆಯವರು ರಾಜ್ಯಸಭೆಯಲ್ಲಿ ಪ್ರಮುಖ ವಿರೋಧ ಪಕ್ಷದ ನಾಯಕರಾಗಿ ರಾಷ್ಟ್ರೀಯ ಸಮಸ್ಯೆಗಳನ್ನ ಎತ್ತಿ ತೋರಿಸಿ ಸರ್ಕಾರವನ್ನ ಎಚ್ಚರಿಕೆಯ ಗಂಟೆಯ ಮೂಲಕ ಸರಿ ಮಾರ್ಗದಲ್ಲಿ ಹೋಗೋದಕ್ಕೆ ಕಾರಣರಾಗಿದ್ದಾರೆ.
ಅರುಣ, ಐದು ನಿಮಿಷ ಬಂದೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂದೆ. ಹಿಡ್ಕೊಬಿಟ್ಟವ್ರು ಇರ್ಲ ಬಂದೆ. ಇದು ಈಗ ಕೇಳಿಸ್ಕೊ,
ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಟ್ಟು ಪಕ್ಷವನ್ನು ಬಲಪಡಿಸಿ ಈ ದೇಶದ ಸರ್ವ ಜನಕ್ಕೂ ಕೂಡ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಸೌಭಾಗ್ಯವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನೀಡ್ಲಿ ಅಂತ ಹೇಳಿ ನಮ್ಮ ಅಧ್ಯಕ್ಷರಾದಂತ ರಮೇಶ್ ರವರು ಬಂದಿದ್ದಾರೆ, ಅವರನ್ನ ಆತ್ಮೀಯವಾಗಿ ಸ್ವಾಗತಿಸ್ತೀವಿ.
ಕೇಳಿಸ್ಕೊಂಡ ಒಂದ್ ಎರಡು ನಿಮಿಷ ಬಂದೆ.
ಮಾಜಿ ಅಧ್ಯಕ್ಷರಾದಂತ ಬಸವರಾಜರವರು ಬಂದಿದ್ದಾರೆ, ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂತ ರಘುರವರು ಬಂದಿದ್ದಾರೆ, ಮತ್ತೆ ನಮ್ಮ ಮಹಿಳೆಯಾದಂತ ರೇಣುಕಾರವರು ಬಂದಿದ್ದಾರೆ, ಜಾರ್ಜ್ ಅವರು ನಗರಸಭಾ ಸದಸ್ಯರು ಬಂದಿದ್ದಾರೆ, ಹಾಗೂ ಡಾಕ್ಟ್ರು. ನಮ್ಗೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಗೆ ಒಂದು ಬೇಸರದ ಸಂಗತಿ ಅಂತಂದ್ರೆ ಮಾದೇಗೌಡರು ನಮ್ಮೊಡನೆ ಇದ್ದಾರೆ, ಸಂತೋಷ್ ನಮ್ಮ ಆ ಇದೆ ರಕ್ಷಾ ಸಮಿತಿಯ ಸದಸ್ಯರು ಇಲ್ಲಿ.
ಕೃಷ್ಣ ಅವರು, ನಮ್ಮ ಆರೋಗ್ಯ ಸಮಿತಿಯ ಕೃಷ್ಣರವರು ಬಂದಿದ್ದಾರೆ. ಇಲ್ಲಿ ದರ್ಶನ್ ರವರು ಯುವ ಕಾಂಗ್ರೆಸ್ ಅಧ್ಯಕ್ಷರು, ಈ ಕಾರ್ಯಕ್ರಮಗಳಿಗೆಲ್ಲ ಮೂಲವಾಗಿ ಎಲ್ಲವನ್ನ ಮಾಡ್ತಾ ಇರ್ತಕ್ಕಂಥವ್ರು. ಕುಮಾರ್ ರವರು ಕುಮಾರ್ ರವರು ನಮ್ಮ ಎಲ್ಲ ಕಾರ್ಯಕ್ರಮಗಳ ಮುಂಚೂಣಿಯಲ್ಲಿರ್ತಕ್ಕಂಥವ್ರು, ಅವರು ಅದನ್ನ ನೆರವೇರಿಸ್ತಿದ್ದಾರೆ. ರಾಘು ಕುಮಾರ್ ಅವರು, ಅವರಿಗೆ ನಾವು ಕಾಂಗ್ರೆಸ್ ಪಕ್ಷದಿಂದ ಧನ್ಯವಾದ ಹೇಳಲೇಬೇಕು. ಇದನ್ನ ಯಾತಕಪ್ಪ ಹೇಳ್ತಿದೀವಿ ಅಂತ ಇನ್ನೂ ಅನೇಕ ಮಿತ್ರರು ಇಲ್ಲಿ ಏನ್ ಬಂದಿದ್ದೀರಿ, ನಿಮ್ಮ ಹೆಸರುಗಳು ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಎಲ್ಲದಕ್ಕಿಂತ ಮುಖ್ಯ ಇವ್ರದ್ದು, ಮೊನ್ನೆ ಹೇಳಿದ್ರು ಇವ್ರಿಗೆ ವರ್ಗಾವಣೆ ಆಗಿದೆ ಅಂತ. ಇಲ್ಲಿ ಜನಾನುರಾಗಿಯ ಸೇವೆ ಸಲ್ಲಿಯನ್ನ ಹೆಚ್ಚಿಗೆ ಸಲ್ಲಿಸ್ತಿದ್ದಾರೆ. ಬೇಡ, ನೀವು ಇಲ್ಲೇ ಇರ್ಬೇಕು ಅಂತ ನಮ್ಮ ಬಯಕೆ ಆಗಿದೆ. ಅದನ್ನ ನಮ್ಮ ಕಾರ್ಯಕರ್ತರು ನಮ್ಮ ನಾಯಕರ ಬಳಿ ನಿವೇದನೆ ಮಾಡ್ಕೊಳ್ತಾರೆ. ನೀವೇನು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಿದ್ದೀರಿ, ನಿಮಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಡ್ಲಿ. ಇನ್ನು ಹೆಚ್ಚಿನ ಸೇವೆಯನ್ನ ಮಾಡಿ. ಅದೇನೇ ಸಮಸ್ಯೆ ಇದ್ರೂ ನಮ್ಮ ಮಂಜುನಾಥ್ರವರ ಬಳಿ ನಮ್ಮ ಕಾರ್ಯಕರ್ತರು ನಿವೇದಿಸ್ಕೊಂಡು ನಿಮ್ಮದು ಕಾರ್ಯ ಸಮಸ್ಯೆ ಏನಿದೆ ಅದನ್ನು ಸರಿಪಡಿಸ್ತಾರೆ ಅನ್ನೋ ಒಂದು ಭರವಸೆನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ದೇವರು ಒಳ್ಳೇದ್ ಮಾಡ್ಲಿ. ಮತ್ತೆ ಇಲ್ಲಿ ಬಂದಿರತಕ್ಕಂತ ಎಲ್ಲ ಮಿತ್ರರಿಗೂ ಕೂಡ ಶುಭಾಶಯವನ್ನ ತಿಳಿಸ್ತಾ, ಮಲ್ಲಿಕಾರ್ಜುನ ಖರ್ಗೆ ಅವರ ಜನ್ಮ ದಿನ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇದರ ನೇತೃತ್ವವನ್ನ ವಹಿಸ್ತಕ್ಕಂಥವ್ರು ಮಂಜುನಾಥ್ರವರೇ. ಅವರು ಚುನಾವಣೆಯಲ್ಲಿ ಪರಾಭವ ಆಗಲಿ ಅಥವಾ ಗೆಲುವಾಗಲಿ ಸಾಮಾಜಿಕ ಸೇವೆ, ಜನಸೇವೆಯನ್ನ ಬಿಟ್ಟಿಲ್ಲ, ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಮೈಸೂರಿನಲ್ಲಿ ಸಾಧನಾ ಸಮಾವೇಶಕ್ಕೆ ನಮ್ಮ ಹುಣಸೂರು ತಾಲೂಕಿನಿಂದ ಅನೇಕ ಬಸ್ಸುಗಳ ಮುಖಾಂತರ ಕಾರ್ಯಕರ್ತರೆಲ್ಲ ಹೋಗಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟರು. ಆ ದಿನ ಕೂಡ ಖರ್ಗೆ ಅವರು ಬಂದು ಅತ್ಯುತ್ತಮವಾಗಿ ಅಲ್ಲಿ ಭಾಷಣ ಮಾಡಿದ್ರು. ಆದ್ರಿಂದ ನಾವು ಎಲ್ಲರನ್ನ ಮಂಜುನಾಥ್ರವರ ನೇತೃತ್ವದಲ್ಲೇ ನಮ್ಮ ಕಾಂಗ್ರೆಸ್ನ ಬದುಕು ಇಲ್ಲಿ, ಅದರಲ್ಲಿ ಎರಡು ಮಾತಿಲ್ಲ. ಅವರಿದ್ರೆ ನಮ್ಮ ಕಾಂಗ್ರೆಸ್, ಕಾಂಗ್ರೆಸ್ಗೆ ಒಂದು ಚೇತನ. ಅದರ ಜೊತೆಗೆ ನಮ್ಮ ಅಮರ್ನಾಥ್, ಪುಷ್ಪ ಅವರು ಅವರಿರ್ಬೋದು, ಎಲ್ಲರೂ ಕೂಡ ಪಕ್ಷವನ್ನ ಸಂಘಟಿಸಿ ನಮ್ಮ ಹುಣಸೂರು ತಾಲೂಕಿನಲ್ಲಿ ಈ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತ ದರ್ಶನ್ ರವರು ಕೆಲವು ಚಟುವಟಿಕೆಗಳನ್ನ ನಿರಂತರವಾಗಿ ಮಾಡ್ತಾವ್ರೆ. ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ. ಮತ್ತೆ ಇದು ನಾವೇನ್ ಈ ಹಣ್ಣು ಹಂಪಲ ಕೊಡ್ತಾ ಇದೀವಿ, ಇದನ್ನ ಅಪಮಾತ್ರಕ್ಕಷ್ಟೇ. ಭಗವಂತ ಅವ್ರಿಗೆ ಆದಷ್ಟು ಬೇಗ ಈ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕರುಣಿಸೋರು, ಅವ್ರ ಬದುಕನ್ನ ರೂಪಿಸ್ತಕ್ಕಂಥವ್ರು ನಮ್ಮ ಡಾಕ್ಟರ್ಗಳು. ಅದು ನಮ್ಮ ಇವ್ರು ಉಮೇಶ್ ಡಾಕ್ಟ್ರೇ ಆಗ್ಬೋದು, ಬೇರೆ ಡಾಕ್ಟ್ರೇ ಆಗ್ಬೋದು, ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ಇವತ್ತು ಖಾಸಗಿಯಾಗಿ ಸೇವೆ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ಬಡವರ ಸೇವೆ ಮಾಡೋದಕ್ಕೆ ಬಂದಿರತಕ್ಕಂಥವ್ರು ಇವರು. ಇವ್ರನ್ನ ಗೌರವಿಸಿದ್ರೆ ನಾವು ಎಲ್ಲ ಸಾಮಾನ್ಯ ಎಲ್ಲರನ್ನೂ ಗೌರವಿಸಿದಂತೆ. ದೇವರು ಇವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾವೀಗ ಇದನ್ನ ವಿತರಣೆ ಮಾಡ್ತಿದೀವಿ. ದಯವಿಟ್ಟು.
ಬನ್ನಿ ಅಮ್ಮ, ಇಲ್ಲೇ ಬನ್ನಿ.